ಎಲ್ಲ ವೀಕ್ಷಕರಿಗೂ ನನ್ನ ನಮಸ್ಕಾರ. ಹೌದು ವೀಕ್ಷಕರೇ, ಇಂದು ಚನ್ನಪಟ್ಟಣದಲ್ಲಿ ಅಂದರೆ ರಾಮನಗರದಲ್ಲಿ ಕಾಡಾನೆ ಕಾರ್ಯಾಚರಣೆ ಸ್ಟಾರ್ಟ್ ಆಗ್ತಾ ಇದೆ. ಆಲ್ರೆಡಿ ಪೂಜೆಯನ್ನು ಮಾಡಿದ್ದಾರೆ ಎಲ್ಲ ಆನೆಗಳಿಗೆ. ಏಕಲವ್ಯ ಆನೆ ಕೂಡ ರೆಡಿ ಆಗ್ತಾ ಇದೆ. ಮಹೇಂದ್ರ ಆನೆಗೆ ಮದವೇರಿದ ಕಾರಣ ಏಕಲವ್ಯ ಆನೆಯನ್ನು ಈ ಕಾಡಾನೆ ಕಾರ್ಯಾಚರಣೆಗೆ ಸೇರಿಸಿಕೊಂಡಿದೆ ಸುಗ್ರೀವ್. ಹೌದು ವೀಕ್ಷಕರೇ, ಮಹೇಂದ್ರ ಆನೆ ಮದದಲ್ಲಿರುವ ಕಾರಣ ಚನ್ನಪಟ್ಟಣದ ಕಾಡಾನೆ ಕಾರ್ಯಾಚರಣೆ ಬದಲಿಗೆ ಅಂದರೆ ರಾಮನಗರದಲ್ಲಿ ನಡೆಯುತ್ತಿರುವ ಕಾಡಾನೆ ಕಾರ್ಯಾಚರಣೆಗೆ ಮಹೇಂದ್ರ ಆನೆ ಬಂದಿಲ್ಲ. ಅದರ ಬದಲಿಗೆ ಮೂಡುಗೆರೆಯ ಏಕಲವ್ಯ ಎಂಟ್ರಿ ಕೊಟ್ಟಿದ್ದಾನೆ. ಹೌದು, ಏಕಲವ್ಯ ಆನೆಯ ಜೊತೆ ನಮ್ಮ ಭೀಮ, ಸುಗ್ರೀವ, ಧನಂಜಯ ಮತ್ತು ಪ್ರಶಾಂತ ಆನೆಗಳು ಈ ಎಲ್ಲ ಕಾಡಾನೆ ಕಾರ್ಯಾಚರಣೆಗೆ ಭಾಗವಹಿಸಲಿದ್ದಾವೆ. ನೋಡೋಣ, ಇವತ್ತಿನ ಕಾರ್ಯಾಚರಣೆ ಯಶಸ್ವಿಯಾಗುತ್ತೆ ಅಂತ ನಾವು ನೀವೆಲ್ಲರೂ ಹಾರೈಸೋಣ. ಅಲ್ಲಿನ ರೈತರಿಗೆ ಕಿರುಕುಳ ಕೊಡುತ್ತಾ ಬಂದಂತಹ ಇನ್ನೂ ಒಂದು ಕಾಡಾನೆ ಇದೆ. ಆ ಕಾಡಾನೆಯನ್ನು ಇವತ್ತಿನ ಕಾರ್ಯಾಚರಣೆಯಲ್ಲಿ ಸೆರೆ ಹಿಡಿಬೇಕು ಅಂತ ಸರ್ಕಾರ ಅನುಮತಿ ಕೊಟ್ಟಿದ್ದು, ಆ ಕಾಡಾನೆಯನ್ನು ಇವತ್ತು ಎಲ್ಲ ಆನೆಗಳು ಸೇರಿ ಹಿಡಿತವೆ ಎಂಬುದು ಕಾದು ನೋಡೋಣ. ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಲು ಪ್ರಯತ್ನ ಪಡಿ. ಧನ್ಯವಾದಗಳು.